Hi friends, good morning. ನಾನು ನಿಮ್ಮ ಅನಿತಾ ಮುರಳಿ. ನಾವು ನಿನ್ನೆ ಮಂಗಳವಾರ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ವಿದ್ಯಾರಣ್ಯಪುರ, ಬೆಂಗಳೂರು. ಈ ದೇವಸ್ಥಾನದ ವಿಶೇಷತೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ದುರ್ಗಮ್ಮಂಗೆ ವಿಶೇಷತೆ ಏನಪ್ಪ ಅಂದರೆ ನಿಂಬೆಹಣ್ಣಿನ ದೀಪ, ಬೂದುಗುಂಬಳಕಾಯಿ ದೀಪ, ಬೆಲ್ಲದ ದೀಪ ತುಂಬ ವಿಶೇಷತೆ. ಈ ದೇವಿ ಹತ್ರ ನೀವೇನೇ ಹರಕೆ ಕಟ್ಕೊಂಡ್ರೂ ಕೂಡ ಬೇಗ ಈಡೇರುತ್ತೆ. ಮತ್ತು ಇಲ್ಲಿ ಚೀಟಿ ಕೊಡ್ತಾರೆ, 10 ರೂಪಾಯಿ ಕೊಟ್ಟು ಚೀಟಿ ತೊಗೋಬೇಕು. ಆ ಚೀಟಿಲಿ ನಿಮ್ಮ ಕಷ್ಟಗಳನ್ನೆಲ್ಲ ಬರೆದು ಆ ದುರ್ಗಾ ಪರಮೇಶ್ವರಿ ಹತ್ರ ಇನ್ನು ಮುಂದೆ ಒಂದು ದೇವರಿದೆ ದುರ್ಗಮ್ಮ, ಅಲ್ಲಿ ಕಟ್ಟೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಬೇಗ ಒಳ್ಳೆಯದಾಗುತ್ತೆ. ಬನ್ನಿ ಒಂದ್ಸಲ ಈ ದೇವಸ್ಥಾನಕ್ಕೆ ಬಂದು ನಿಂಬೆಹಣ್ಣು ದೀಪ, ಬೂದುಗುಂಬಳಕಾಯಿ ದೀಪ ಮತ್ತು ಬೆಲ್ಲದ ದೀಪ ನಿಮ್ಗೆ ಯಾವ್ದು ಹಚ್ಚಬೇಕು ಅನಿಸುತ್ತೆ ಆ ದೀಪ ಹಚ್ಚಿ. ಇಲ್ಲಿ ದೇವಸ್ಥಾನದಲ್ಲೂ ಸಿಗುತ್ತೆ ದೀಪಗಳು, ಇಲ್ಲಾದರೂ ತೊಗೊಬೋದು. ಇಲ್ಲಾಂದರೆ ನೀವು ಮನೆಯಿಂದ ರೆಡಿ ಮಾಡ್ಕೊಂಬರ್ತೀನಿ ಅಂದರೆ ಮನೇಲೇ ರೆಡಿ ಮಾಡ್ಕೊಬೋದು. ಇಲ್ಲಾಂದರೆ ಎಲ್ಲ ಐಟಮ್ಸ್ ತಂದು ಇಲ್ಲೇ ದೇವಸ್ಥಾನದಲ್ಲೇ ಕೂತ್ಕೊಂಡು ರೆಡಿ ಮಾಡಿಕೊಂಡು ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಒಂದ್ಸಲ ಈ ದೇವಸ್ಥಾನಕ್ಕೆ, ತುಂಬ ಒಳ್ಳೆಯದಾಗಲಿ ನಿಮಗೆ. ದುರ್ಗಮ್ಮಂಗೆ ಅಭಿಷೇಕ ಮತ್ತು ಆರತಿ ತುಂಬ ಚೆನ್ನಾಗಾಗುತ್ತೆ. ನೋಡೋಕ್ಕೋಸ್ಕರನೇ ಇಲ್ಲಿ 6:30 ತನಕ ವೆಯ್ಟ್ ಮಾಡಿ ಆರತಿ ಎಲ್ಲ ನೋಡ್ಕೊಂಡು ಹೋದ್ವಿ ನಾವು. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಅಷ್ಟೊತ್ತಿಗೆ ಜನ ಎಲ್ಲ ಸೇರಿಬಿಡ್ತಾರೆ ಪೂಜೆ ಅಷ್ಟರಲ್ಲಿ. ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತುಂಬ ಚೆನ್ನಾಗಾಗುತ್ತೆ ಪೂಜೆ. ಮತ್ತು ವಿಶೇಷ ದಿನಗಳಲ್ಲೂ ತುಂಬ ಚೆನ್ನಾಗಾಗುತ್ತೆ ಪೂಜೆ. ನೀವು ಒಂದ್ಸಲ ಬನ್ನಿ ದೇವಸ್ಥಾನಕ್ಕೆ, ನಿಮ್ಗೆ ಒಳ್ಳೇದಾಗಲಿ. ಈ ದೇವಸ್ಥಾನದಲ್ಲಿ ನಿಂಬೆಹಣ್ಣು ದೀಪ, ಅಮಾವಾಸ್ಯೆ ಹುಣ್ಣಿಮೆಲಿ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನನಗೂ ಕೂಡ ತುಂಬ ಒಳ್ಳೆಯದಾಗಿದೆ. ನಾನು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಯಾವಾಗಲೂ ನಿಂಬೆಹಣ್ಣಿನ ದೀಪ ಹಚ್ತಾನೆ ಇರ್ತೀನಿ. ಬನ್ನಿ ನೀವು ಒಂದ್ಸಲ. ದುರ್ಗಾ ಪರಮೇಶ್ವರಿದು ಈ ದೇವರ ಹಿಂದೆ ಇದೆ ಗರ್ಭಗುಡಿ, ಅಲ್ಲಿ ಫೋಟೋ ತೆಗಿಯಕ್ಕೆ ಬಿಡಲ್ಲ, ಅದು ವಿಡಿಯೋ ಏನು ಮಾಡಿಲ್ಲ ನಾವು. ಇಲ್ಲಿ ನಿಂಬೆಹಣ್ಣಿನ ದೀಪ ಮತ್ತು ಇಲ್ಲಿ ಹೇಳಿದ್ನೆಲ್ಲ ದೀಪಗಳೆಲ್ಲ ಹಚ್ತೀವಿ ಅಂತ, ಅಲ್ಲಿ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದು ನಾವು. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಬನ್ನಿ ನೀವು ಒಂದ್ಸಲ, ದೇವಿ ನಿಮಗೆಲ್ಲ ಒಳ್ಳೇದು ಮಾಡಲಿ. ನೀವಿನ್ನೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you friends.